ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನನ್ನು ಸ್ಯಾರಿಗೆ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ red colour hand embroidery thread ತೊಗೊಂಡಿದ್ದೀನಿ, ಆರೆಳೆ ದಾರನ. ಈ ರೀತಿ ಸ್ಕ್ವೇರ್ ಸ್ಕ್ವೇರ್ ಹಾಕ್ಕೊಂಡಿದ್ದೀನಿ. ಇವಾಗ ಸೂಜಿಗೆ ದಾರನ ಹಾಕ್ಕೊಂಬಿಟ್ಟು ಸೆಂಟರಿಂದ ಹೀಗೆ ತಗೋತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಹೀಗೆ ಹಾಕಿಬಿಟ್ಟು ನಂತರ ಸೂಜಿನ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದರ ಆಪೋಸಿಟ್ ಸೈಡಲ್ಲಿ ನೆಕ್ಸ್ಟು ಈ ಕಡೆ ಪ್ರತಿ ಸಲನೂ ಸೆಂಟರಿಂದ ದಾರನ ಮೇಲ್ ತಗೋಬೇಕು. ಮತ್ತೆ ಸೆಂಟರಿಂದ ತಗೊಂಡು ಅಲ್ಲಿಂದ ಹೀಗೆ ನಂತರ ಮತ್ತೆ ಇಲ್ಲಿ ದಾರನ ಕೆಳಗಡೆ ಹಾಕಿಬಿಟ್ಟು ಮತ್ತೆ ಇಲ್ಲಿ ಸೆಂಟರಲ್ಲಿ ತಗೋತಾ ಇದ್ದೀನಿ. ಈಗ ತಗೊಂಡು ಅಂದರೆ ಈಗ ಹಾಕಿರ್ತೀವಲ್ಲ ಎರಡು ದಾರ, ಅದರ ಮಧ್ಯದಲ್ಲಿ ಹೀಗೆ ಮತ್ತೆ ತಗೋಬೇಕು.
ಮತ್ತು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ಮತ್ತೊಮ್ಮೆ ಸೆಂಟರಲ್ಲಿ ತಗೊಂಡು ಹೀಗೆ ಇವೆರಡು ಮಧ್ಯದಲ್ಲಿ ಬರಬೇಕು. ಮತ್ತು ದಾರನ ಒಳಗಡೆ ತಗೊಂಡು ಮತ್ತೆ ಸೆಂಟರಿಂದ ಮೇಲೆ ತಗೊಂಡು ಮತ್ತು ಇವೆರಡರ ಮಧ್ಯದಲ್ಲಿ ಹಾಕ್ಕೋಬೇಕು. ಇದೇ ರೀತಿಯಲ್ಲಿ ನೋಡಿ ನಾನು ಇನ್ನು ಉಳಿದ ಮೂರು ಸೈಡಿಗೂ ಹಾಕ್ತಾಯಿದ್ದೀನಿ. ಈಗ ನೋಡಿ ಇಷ್ಟು ಹಾಕಿದ ಮೇಲೆ ನೆಕ್ಸ್ಟು ನಾನು ದಾರನ ಕೆಳಗೆ ಹಾಕಿಬಿಟ್ಟು ಹೀಗೆ ತಗೋತಾ ಇದ್ದೀನಿ. ನಂತರ ಹೀಗೆ ಒಂದು ಬಿಟ್ಟು ಒಂದು ಹೀಗೆ ಒಮ್ಮೆ ಕಷ್ಟ ಆಗತ್ತೆ, ಬಟ್ಟೆಗೆ ಚುಚ್ಕೊಳ್ಳುತ್ತೆ ಅಂತ ಆದಾಗ ಹೀಗೆ ಸೂಜಿಯ ರಿವರ್ಸ್ ಸೈಡಿಂದ ಹಾಕಿದರೆ ತುಂಬ ಈಸಿಯಾಗಿ ಬರುತ್ತೆ. ಇದೇ ರೀತಿ ಹೀಗೆ ಒಟ್ಟು ಒಂದು 5-6 ರೌಂಡು ಹಾಕ್ಕೊಂಡು ಹೋಗಬೇಕು. ನೋಡಿ ಹೀಗೆ ಮಧ್ಯದಲ್ಲಿ ಸರ್ಕಲ್ ಶೇಪ್ ಬರುತ್ತೆ. ನಂತರ ಸೂಜಿನ ಇಲ್ಲಿ ಒಳಗಡೆ ಹಾಕಿಬಿಟ್ಟು ಇಲ್ಲಿ ಮೇಲ್ಗಡೆ ತಗೋತಾ ಇದ್ದೀನಿ. ನೆಕ್ಸ್ಟು ಇದರ ಮಧ್ಯದಲ್ಲಿ ನಾನು ಸೂಜಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹೀಗೆ ಇದರ ಮಧ್ಯ ತಗೋಬೇಕು, ಅದರ ಮಧ್ಯದಿಂದ ಹೀಗೆ ಮತ್ತು ಕೆಳಗಡೆ ಹಾಕಿಬಿಟ್ಟು ನೆಕ್ಸ್ಟ್ ಒಂದು ಮಧ್ಯದಲ್ಲಿ, ಮತ್ತು ಅದರ ಹಿಂದ್ಗಡೆ ಇರತ್ತಲ್ಲ ಅಲ್ಲಿ.
ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು ಫ್ರೆಂಡ್ಸ್ ಈ ಡಿಸೈನ್ನ. ತುಂಬ ಸಮಯನೂ ಬೇಕಾಗಲ್ಲ ಮತ್ತು ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನು ಇದೇ ರೀತಿ ಸುತ್ತಲೂ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಲೂ ಆಗಿದೆ. ದಾರನ ಹಿಂದೆ ತೊಗೊಂಡ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಲ್ಲಿ ನಾನು 4 ಬುಟ್ಟ ಡಿಸೈನ್ಗಳನ್ನು ಹಾಕ್ಕೊಂಡಿದ್ದೀನಿ. ನಂತರ ಮತ್ತು ಸೂಜಿನ ತೊಗೊಂಬಿಟ್ಟು ಈ ಸೆಂಟರಿಂದ ಹೀಗೆ ಮೇಲ್ಗಡೆ ತಗೋತಾ ಇದ್ದೀನಿ. ನೆಕ್ಸ್ಟು ಒಂದು ಗೋಲ್ಡನ್ ಬೀಡನ್ನ ತೊಗೊಂಬಿಟ್ಟು ಹೀಗೆ ದಾರಕ್ಕೆ ಹಾಕಿ ನಂತರ ಹೀಗೆ ದಾರನ ಎಲ್ಲಿ ಮೇಲೆ ತೊಗೊಂಡಿದ್ವಲ್ಲ ಅಲ್ಲೇ ಕೆಳಗಡೆ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಗ್ರ್ಯಾಂಡಾಗಿ ಮಧ್ಯ ಬೀಡ್ಸ್ ಹಾಕಿರೋದು ಕಾಣಿಸ್ತಾ ಇದೆ ಅಂತ, ಪಳಪಳ ಅಂತ ಹೊಳೆಯುತ್ತೆ. ಮತ್ತು ವೈಟ್ ಮೇಲೆ ರೆಡ್ ಕಾಂಬಿನೇಷನ್ನು ದಾರದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ನೀವು ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ದಾರನ ಚೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸೀರೆಗೂ ಇದೇ ರೀತಿಯ ಡಿಸೈನ್ನ ನೀವು ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತೀರಾ ಅಲ್ವಾ? ಮತ್ತು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಇದು ಅವರೂ ಸಹ ಒಂದು ಹೊಸ ಡಿಸೈನ್ನ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.